ಗಾಜಿನ ಮನೆಯ ಬಲಭಾಗದ ವಿಭಾಗದಲ್ಲಿ ಸೊ ಒಟ್ಟಾರೆ ಪ್ರದರ್ಶನದ ಭಾಗವಾಗಿ ಏನು ವಲ್ಮಿಕ ಒಂದು ಮಾದರಿಯನ್ನು ನಾವು ನಿರ್ಮಾಣ ಮಾಡಲಾಗಿದೆ. ಇಲ್ಲಿ ವಿಶೇಷವಾಗಿ ತಾವು ನೋಡ್ತಿರ್ತಕ್ಕಂಥದ್ದು ವರ್ಟಿಕಲ್ ಗಾರ್ಡನ್. ಸೊ ಹೆಸರಾಂತ ಭಾಗ್ಯಲಕ್ಷ್ಮಿ ಫಾರ್ಮ್ಸ್ ಅಂಡ್ ನರ್ಸರೀಸ್ ಅವರು ಒಂದು ಸುಮಾರು 46,000ಕ್ಕೂ ಹೆಚ್ಚು ವಿಶೇಷವಾದಂಥ ಏನು ವರ್ಟಿಕಲ್ ಗಾರ್ಡನ್ ಗಿಡಗಳನ್ನ ಬೆಳೆಸಿ ಒಂದು ಮಾದರಿಯನ್ನ ಮಾಡಿದ್ದಾರೆ. ಸೊ ಇದರಲ್ಲಿ ಒಂದು ಪ್ರಮುಖ ಆಕರ್ಷಣೆಯಾಗಿ ವಾಲ್ಮೀಕಿಯವರ ಒಂದು ವಿಶೇಷವಾದಂಥ ಆಕರ್ಷಣೀಯ ಒಂದು ಪ್ರತಿಮೆ ಇದೆ. ಅದರ ಜೊತೆಗೆ ಒಂದು ರಾಮಾಯಣ ದರ್ಶನಂನ, ರಾಮಾಯಣ ಮಹಾಕಾವ್ಯದ ಒಂದು ಕಾಲ್ಪನಿಕ ಒಂದು ಚಿತ್ರಣ, ಮತ್ತೆ ಜೊತೆಗೆ ರಾಮ ಲಕ್ಷ್ಮಣರ ಇದು ಒಂದು ಒಟ್ಟಾರೆ ಇದು, ಮತ್ತೆ ರಾಮನ ಒಂದು ಪಟ್ಟಾಭಿಷೇಕದ ಒಂದು ಚಿತ್ರಣ ಮತ್ತು ರಾಮ ಸೀತೆಯ ಚಿತ್ರಣ ಇರ್ತಕ್ಕಂಥ. ಸೊ ಈ ಒಂದು ವಿಭಾಗಕ್ಕೆ ಹೆಚ್ಚಾಗಿ ನಾವು ಫೋಲಿಯೇಜ್ ಪ್ಲಾಂಟ್ಸ್, ಎಲೆ ಜಾತಿಯ ಗಿಡಗಳ ಮುಖೇನ ಮತ್ತು ಹೂ ಜಾತಿಯ ಗಿಡಗಳ ಮುಖೇನ ಒಂದು ಏನು ವಿಶೇಷವಾದಂತಹ ಆಕರ್ಷಣೆಯನ್ನ ಇಲ್ಲಿ ಈ ಭಾಗದಲ್ಲಿ ಕೈಗೊಳ್ಳಲಾಗಿದೆ.